ಆಯ್ತಾ?
ಹ್ಞೂ, ಆಯಿತು. ಎಲ್ಲ
ಏನು ಬೇಕು? ಆ ನೀರು ಹಿಡಿದ್ರೆ ಅವ್ರು ತೊಗೊಂಬಂದು ಕೊಡ್ತಾರ ನಿಮ್ಗೆ ಮೊಬೈಲಲ್ಲಿ?
ಫ್ರೆಂಡ್ಸ್ ನೀರು ತಂದು ಕೊಡ್ತಾರೆ ನಿಂತ. ಓಹೋ.
ಹಾಂ. Hi, welcome to our channel. ಮತ್ತೊಮ್ಮೆ ಸ್ವಾಗತ. ಸೊ ಇವಾಗ ಬೆಳಗ್ಗೆ 7 ಗಂಟೆ ಸಮಯ ನೋಡ್ಬೋದು, ಬಿಸಿಲೆಲ್ಲ ಬಿದ್ದಿದೆ, ತುಂಬಾ ಚಳಿ ಇದೆ. ಇವತ್ತು ಏನು ಟಿಫನ್ ಮಾಡ್ತಾಳ ಅಂತ ಕೇಳೋಣ ಬನ್ನಿ ನಮ್ಮ ಹೆಂಡತಿಗೆ. ಒಂದು ಏನು ಮಾಡ್ತೀವಿ ಇವತ್ತು ಟಿಫನ್?
ಏನು ಮಾಡಲಿ? ಪಲಾವ್ ಮಾಡಲೇನು?
ಡೈಲಿ ಅದೇ ಪಲಾವೇ ಮಾಡ್ತಿದ್ದಾನ.
ನಿನ್ನೆ ಚಿತ್ರಾನ್ನ ಮಾಡಿದ್ವಿ, ಇವತ್ತು ಪಲಾವ್. ಮತ್ತೇನು ಮಾಡ್ಬೇಕು ಹೇಳು?
ನಮ್ಮ ಕಡೆ ಸ್ಪೆಷಲ್ ಒಂದು ಇವತ್ತು ಸುಸ್ಲ ಮಾಡಿಬಿಡು, ಒಗ್ಗರಣೆ ಸುಸ್ಲ.
ಸರಿ, ನಮ್ಮ ಕಡೆ ಒಗ್ಗರಣೆ ಮಾಡೋಣ.
ಹಾಂ
ಸರಿ, ಹೋಗಿ ಅಂಗಡಿಗೆ ಹೋಗಿ ಮಂಡಕ್ಕಿ ತೊಗೊಂಬ.
ಹಾಂ
ನಾನೆಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊತೀನಿ.
ಹಾಂ.
ಮಂಡಕ್ಕಿ ತೊಗೊಂಡು ಹೋಗ.
ನೀನೇ ಹೋಗಿ ಬಾ.
ನಾನೇ ಹೋಗ್ಬೇಕಾ?
ಹಾಂ,
ನನ್ನ ಯಜಮಾನ್ರು ಮಾತ್ರ ಅಂಗಡಿಗೆ ಹೋಗಲ್ಲಪ್ಪ, ಏನಕ್ಕೋ ನನಗೆ ಕಳ್ಸ್ತಾನೆ.
ನಾ ಎಲ್ಲ ಸಣ್ಣ ಪುಟ್ಟ ಅಂಗಡಿ ಎಲ್ಲ ಹೋಗಲ್ಲ, ದೊಡ್ಡ ಮಾಲ್ಗೆ ಅಷ್ಟೇ.
ನನ್ನ ಕೂದಲು ಎಷ್ಟಾಗೈತೆ, ಎಷ್ಟು ಉಚ್ಬಿಟ್ಟೈತೆ ಕೂದಲೆಲ್ಲ.
ಏನು ಮಾಡ್ತೀವಿ ತೊಗೊಂಡು?
ಏನು ಪಾತ್ರೆ ಕೊಡ್ತೀನಿ, ಕೂದಲು ಬರ್ತಾರಲ್ಲ ಪಾತ್ರೆ ಇಸ್ಕೊಡು, ಪಾತ್ರೆ ಕೊಡ್ತಾರೆ ಅವ್ರು ಕೂದಲು ಕೊಟ್ಟರೆ. ಕಾಸು ಕೊಡ್ತಾರೆ, ಅಂದರೆ ನಾನು ಪಾತ್ರೆ ಇಸ್ಕೊಳ್ತೀನಿ.
ಆಯ್ತು ಆಯ್ತು,
ಸರಿ ಹೋಗ್ಲಾ? ಕಾಸು ಕೊಡು.
ಅಲ್ಲಿ ಪರ್ಸ್ ಒಳಗೆ ಆಯ್ತಂತ ತಗೋ.
ಸ್ವೆಟ್ರ್ ಹಾಕೊಂಡು ಹೋಗ್ತೀನಪ್ಪ, ಚಳಿ ಜಾಸ್ತಿ ಇದೆ.
ಹ್ಞೂ ಸರಿ.
ಬೆಂಗಳೂರಲ್ಲಿ ಚಳಿ ಜಾಸ್ತಿ ಇದೆ, ಸ್ವೆಟ್ರ್ ಹಾಕ್ಕೊಂಡು ಹೊರಗಡೆನೇ ಹೋಗೋಕ್ಕಾಗಲ್ಲ, ಸ್ವೆಟ್ರ್ ಇರ್ಲಾರ್ದೂ ಹೋಗೋಕ್ಕಾಗಲ್ಲ. ನನ್ನ ಮಗಳ ಹತ್ರ ಸ್ವೆಟ್ರೇ ಹಾಕೊಳ್ಳಲ್ಲ, ಅವಳ್ದೇನು ಬಾಡಿನೋ ಏನೋ, ಸ್ವೆಟ್ರೇ ಬೇಡ ಅಂತಾಳೆ ಅವಳು. ನಂಗೆ ಸ್ವೆಟ್ರ್ ಹಾಕ್ಲಾರ್ದೆ ಇರೋಕ್ಕಾಗಲ್ಲ. ನೇತಿ, ನೀನು ಸ್ವೆಟ್ರ್ ಹಾಕಲ್ಲ? ನಿನ್ನ ಥರನೇ ನಿನ್ನ ಮಗಳು.
ಹ್ಞೂ
ಎಲ್ಲ ಕಿತ್ತೋಗ್ಬಿಟ್ಟೈತೆ ಸ್ವೆಟ್ರು, ಹೊಸದು ಇಸ್ಕೊಡು ಅಂದ್ರೆ ಯಾವಾಗ ಇಸ್ಕೊಡ್ತೀಯ?
ಆಯ್ತು ಆಯ್ತು, ಇಸ್ಕೊಡಮ್ಮಂತ. ಈ ಚಳಿಗಾಲ ಹೋಗ್ಲಿ, ಮುಂದಿನ ಚಳಿಗಾಲ ಬರಲಿ, ಅವಾಗ ಹೊಸ ಶರ್ಟ್ ಇಸ್ಕೊಡಮ್ಮ.
ಯಾವಾಗ ನನ್ನ ಗಂಡನಷ್ಟು ಜಿಬ್ಣ ಯಾರಿಲ್ಲಪ್ಪ ಸ್ವಾಮಿ, ಈ ಥರ ಜಿಬ್ಣ ಅವನೇ.
ಆಯ್ತು, ಇನ್ನೂ ಒಂದು 2 ತಿಂಗಳು ಆದ್ಮ್ಯಾಗ ಚಳಿಗಾಲ ಮುಗ್ದು ಹೋಗ್ತದ, ಆಮ್ಯಾಗ ಹೊಸ ಸ್ವೆಟ್ರ್ ಕೊಡ್ಸಿದ್ನ ತೆಗೆದು ಮೂಲೆಗೆ ಬಿಸಾಕಿರ್ತೀವಿ. ಅವಾಗ ಮತ್ತೆ ಮುಂದಿನ ವರ್ಷನೇ ಅದು ತೆಗೆದ್ ನೀನು ಹಂಗೆ.
ಇವಾಗ ಊಟ ಮಾಡ್ತೀನಿ, ಇವತ್ತು ಊಟ ಮಾಡ್ತೀನಿ, ನಾಳೆ ಊಟ ಮಾಡ್ತೀನಿ, ಮಾಡಲ್ಲ ಅಂತಂದು ಇದೆ ಏನು? ಹಾಂ, ಇವತ್ತು ಊಟ ತಿಂತೀಯ, ನಾಳೆನೂ ತಿನ್ಬೇಕಾಗುತ್ತೆ ತಾನೆ?
ಏನೇನೇನೇನು? ಹಾಂ, ನಾಳೆ ನಾಳೆ, ಇವತ್ತಿಂದ ಇವತ್ತು ಅಷ್ಟೇ.
ಓಹೋ, ಈ ಥರ ಮೈಂಡ್ ಇಟ್ಕೊಂಡ್ರೆ ಆಯಿತು, ಉದ್ಧಾರ ಆಗಲ್ಲ ನಾವು.
ಓಹೋ, ಮೊದಲು ನಾವು ಹೋಗಿ ಒಗ್ಗರಣೆ ತಗೋ ಸುಸ್ಲ ಮಾಡಮ್ಮ.
ಹೋಗಂದ್ರೆ ಹೋಗಲ್ಲ ಅಂಗಡಿಗೆ, ನನ್ನೇ ಕಳಿಸ್ತಾನೆ.
ಹಾಂ, ಇಲ್ಲಿದಿಲ್ಲೇ ಹೋಗಿ ಬರಕ್ಕೆ ಸುಸ್ತಾಯ್ತಾ ನಿನಗೆ?
ಅಲ್ಲಿಂದ ಮೂರನೇ ಫ್ಲೋರ್ಗೆ ಹತ್ಬೇಕಂದ್ರೆ ಹೆಂಗಾಗುತ್ತೆ ಹೇಳು?
ಮೂರನೇ ಫ್ಲೋರ್ ಅಲ್ಲ ಇದು, ಸೆಕೆಂಡ್ ಫ್ಲೋರ್ ಅಲ್ಲ.
ಫಸ್ಟ್.
ಫಸ್ಟ್ ಅಲ್ಲ ಅದು.
ಸೆಕೆಂಡ್.
ಅದು ಸೆಕೆಂಡ್ ಅಲ್ಲ, ಫಸ್ಟ್ ಅನ್ನೋ ಅದು ಗ್ರೌಂಡ್ ಫ್ಲೋರ್, ಅದಾದ್ಮೇಲೆ ಫಸ್ಟ್ ಫ್ಲೋರ್, ಇದು ಸೆಕೆಂಡ್ ಫ್ಲೋರ್.
ಥರ್ಡ್. ಈ ಸೆಕೆಂಡ್ ಫ್ಲೋರ?
ಹಾಂ.
ಥರ್ಡ್ ಫ್ಲೋರ್ ಇದು. ಅಮ್ಮ, ಸುಸ್ತಾಗುತ್ತೆ ಒಬ್ಬನೇ. ನಮ್ಮ ಯಜಮಾನ್ ಅಂಗಡಿಗೆ ಹೋಗಂದ್ರೆ ಹೋಗಲ್ಲ. ಮನೆ ಮಾಡಲ್ಲ, ಅದು ಮಾಡ್ತಾ ಇದ್ದೀನಿ.
ಅಂಶ, ನೀನು ಮಂಡಕ್ಕಿ ಸುಸ್ಲ ಅಂದ್ರೆ ಇಷ್ಟ ನಾನು?
ಅವಳು ಪೊಂಗಲ್ ತಿಂತಾಳೆ ನೋಡಿ.
ಹಾಂ, ನಿನ್ಗೇನು ಬೇಕು?
ಶೋಭಾ ಆಂಟಿ ಪೊಂಗಲ್ ಮಾಡಿಕೊಟ್ಟಿದ್ಲಾ?
ಹಾಂ,
ಇದು ಇಷ್ಟ ನಂಗೆ.
ಪೊಂಗಲ್.
ಅದಿಷ್ಟ ಪೊಂಗಲ. ಮಂಡಕ್ಕಿ ಇಷ್ಟ ಆಗಲ್ಲ ನಿನ್ಗೆ? ಮತ್ತೇನು ಇಷ್ಟ ನಿನ್ಗೆ ಇದು ಬಿಟ್ಟು?
ಮತ್ತೇನು ಇಷ್ಟ ಇಲ್ಲ.
ದೋಸೆ ದೋಸೆ ಮಾಡ್ಕೊಡಮ್ಮ ಅಂತೀಯಲ್ಲ.
ಬೆಳಗ್ಗೆ ಟಿಫನ್ ನಿನಗೆ ಅದೇ ಬೇಕಾ? ಹಾಂ.
ನಮ್ಮ ಕಡೆದು ನಾವು ನಮ್ಗೆ ಇಷ್ಟ ಆಗುತ್ತೆ.
ಹಾಂ,
ಅವಳು ಚಿಕ್ಕ ವಯಸ್ಸಿಂದ ಈ ಕಡೆ ಬೆಳೆದವಳಲ್ಲ, ಎಲ್ಲ ಬೆಂಗಳೂರು ತಿಂಡಿ ಮತ್ತು ಪಲಾವು, ಮುದ್ದೆ, ಬಸ್ಸಾರು, ಸೊಪ್ಸಾರು. ನಮಗೆ ಎಣ್ಣೆ ಬದನೆಕಾಯಿ, ಬೇಳೆ ಸಾರು, ಪಲ್ಯ ಅವೆಲ್ಲ ನಮ್ಮ ಕಡೆ ಇಷ್ಟ ಆಗುತ್ತೆ. ಈ ಕಡೆ ಎಲ್ಲ ನಮ್ಮ ವಂಶಿಗೆ ಇಷ್ಟ ಆಗುತ್ತೆ. ನಮ್ಮ ಕಡೆ ಫುಡ್ ಏನು ತಿನ್ನಲ್ಲ ಅವಳು, ಈ ಕಡೆ ತಿಂತಾಳೆ.
ಆಕಾರ.
ಉಗಿ ಅದು.
ತಿಂತಾಳ. ನಿನ್ಗೆ ರೊಟ್ಟಿ ಅಂದ್ರೆ ಇಷ್ಟ, ಮುದ್ದೆ ಅಂದ್ರೆ ಇಷ್ಟ ಅಂಶೆ?
ಅದರಲ್ಲೇ
ಮತ್ತೆ ಇದು.
ಮುದ್ದೆನಾ? ರೊಟ್ಟಿ
ಇದು.
ಯಾಕ?
ರೊಟ್ಟಿ ಗತ್ತು ನಿನ್ಗೇನು ಗೊತ್ತಮ್ಮ ತಾಯಿ? ರೊಟ್ಟಿ ರೊಟ್ಟಿ ಗತ್ತು ತಾಕತ್ತು.
ನೀನೆಷ್ಟು ನೀನೆಷ್ಟು ತಿಂತೀಯಮ್ಮ ರೊಟ್ಟಿ?
ಒಂದೇ.
ಒಂದೇ. ನೀನು?
ನಾನು ಎರಡು ತಿಂತೀನಿ.
ನೀನು?
ಒಂದು.
ಮುದ್ದೆ? ಮುದ್ದೆ ಅಂದ್ರೆ ಡೈಲಿ ಮುದ್ದೆ ಅಂದ್ರೆ ತಿಂತ. ಹ್ಞೂ, ಸರಿ.
ನೀರು ಬೇಕು.
ಹಾಂ,
ನೀರು ಬೇಕು. ಏ ಫ್ರೆಂಡ್ಸ್, ನೀರು ತಗೊಂಡ್ಬಿಡ್ರಿ.
ಏನು ಬೇಕು?
ನೀರು.
ಆ ನೀರು ಬೇಡಿದ್ರೆ ಅವ್ರು ತೊಗೊಂಬಂದು ಕೊಡ್ತಾರ ನಿನ್ಗೆ ಮೊಬೈಲಲ್ಲಿ?
ಫ್ರೆಂಡ್ಸ್ ನೀರು ತಂದು ಕೊಡ್ತಾರೆ ನಿಂತ? ಓಹೋ.
ಆಡ್ಬೇಡ ವಂಶಿ, ಬಾ. ಹಾಂ ಬಾ. ಏ ತಣ್ಣಗೈತಮ್ಮ ಕೈ ಬಿಡು, ನಿನ್ ಕೈ ತಂಪಾಯ್ತು.
ಚಳಿ ಅಮ್ಮ, ಕೋಲ್ಡ್ ಐತೆ ನಿನ್ ಕೈ. ಅಮ್ಮ ನಿನ್ಗೇನಮ್ಮ ನಾನು ನೀರಲ್ಲಿ ಆಡಕ್ಕೆ ಇಷ್ಟ ನಿನ್ಗೆ ಬಂಗಾರಿ ನೀರು ಸಲ್ವೆನಲ್ಲಿ.
ಹಾಂ ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರಾಗಿ ಕಾಣ್ತಿದ್ದೆ, ಸೂಪರಾಗಿ ಕಾಣ್ತಿದ್ದೆ. ಆಯ್ತಾ?
ಹ್ಞೂ ಆಯಿತು. ಎಲ್ಲ ಒಗ್ಗರಣೆ ಹಾಕ್ಕೊಂಡೆ, ಹಾಕ್ಕೊಂಡು ಮಂಡಕ್ಕಿ ಹಾಕಿ ಕಲಿಸ್ಕೊಳ್ಳೋದು.
ಹಾಂ
ಅಂದರೆ ನಮ್ಮ ಕಡೆ ಮಂಡಾಳ ಟೇಸ್ಟ್ ಆದಂಗೆ ಈ ಕಡೆ ಮಂಡಾಳ ಟೇಸ್ಟ್ ಆಗಲ್ಲ. ನಮ್ಮ ಕಡೆ ಸಖತ್ತಾಗಿರುತ್ತೆ ಮಂಡಾಳ.
ಹಾಂ
ಅಯ್ಯಪ್ಪ ಸ್ವಾಮಿ, ರೆಡಿ ಆಯ್ತು, ತಿನ್ನೋಣ.
ಹಾಂ ಬಾ ನೋಡೋಣ ಹೆಂಗೆ ಮಾಡಿದೆ. ಬಾ ವಂಶಿ, ಒಗ್ಗರಣೆ ತಿನ್ನೋಣ. ಹಾಂ
ಮಾತಾಡ್ಬಾ
ಒಗ್ಗರಣೆ ತಿನ್ನೋಣ ಬಾ. ಬೇಡ.
ಬಿಡು, ನಾನು ಆಫ್ ಮಾಡ್ತೀನಿ ಕರ್ಕೊಂಡು. ನೋಡಿ ಹೆಂಗಾಗೈತೆ ಟೇಸ್ಟ್. ಇನ್ನೂ ಸ್ವಲ್ಪ ಚೆನ್ನಾಗೈತಾ?
ಹ್ಞೂ ಸೂಪರ್.
ಸೂಪರ್.
ಹ್ಞೂ
ಚಟ್ನಿ ಹಾಕ್ಲಾ?
ಬೇಡ.
ಚೆನ್ನಾಗಿರುತ್ತೆ ಚಟ್ನಿ. ಮೊಸರು ಹಾಕ್ಬೇಕಿದ್ರ ಜೊತೆ ಚೆನ್ನಾಗಿ ಸಖತ್ತಾಗುತ್ತೆ ಮೊಸರು ತಿನ್ನೋದು. ನಮ್ಮಪ್ಪ ಮೊಸರು ತರ್ತಾ ಇದ್ದ.
ಹ್ಞೂ
ನಮ್ಮ ಮನೇಲಿ ಜಾಸ್ತಿ ಒಗ್ಗರಣೆ ಮಾಡ್ತಾರೆ.
ಹ್ಞೂ
ಮೊಸರು ಒಗ್ಗರಣೆ ಹಾಕೊಂಡು ತಿಂದರೆ
ಹ್ಞೂ
ಚಟ್ನಿ ಚೆನ್ನಾಗುತ್ತೆ ರೀ, ಹಾಕೊಂಡು ತಿನ್ನು.
ಹ್ಞೂ
ಇವಾಗಾದ್ರೆ ಸಮಾಧಾನ ಆಯ್ತಾ ಒಗ್ಗರಣೆ ಮಾಡಿದ್ದಕ್ಕೆ?
ಹ್ಞೂ ವಾರದ ಒಂದ್ಸತಿ ಒಗ್ಗರಣೆ ತಿನ್ನಲ್ಲ ಅಂದ್ರೆ
ಹ್ಞೂ
ವಾರ ಪೂರ್ತಿ ಏನೋ ಒಂಥರ ಮಿಸ್ ಆದಂಗೆ ಅನಿಸ್ತದೆ.
ಉಪ್ಪಿಟ್ಟು.
ಮುಂದೆ ಏನಿಲ್ಲ, ಇಡ್ಲಿ ಇಲ್ಲ, ದೋಸೆ ಇಲ್ಲ, ಉಪ್ಪಿಟ್ಟಿಲ್ಲ, ಏನಿಲ್ಲ. ಒಗ್ಗರಣೆ ತಿಂದ್ರೇ ವಾರ ಪೂರ್ತಿ ಕಂಪ್ಲೀಟ್.
ಹ್ಞೂ
ಹ್ಞೂ
ಅಂದರೂ ಜನ ಜಾಸ್ತಿ ಈ ಕಡೆ ದೋಸೆ, ಇಡ್ಲಿ, ಪೊಂಗಲ್ ಅದು ತಿಂತಾರಲ್ಲ, ಇದು ಗೊತ್ತಿಲ್ಲ ಟೇಸ್ಟ್.
ಹ್ಞೂ
ಇದು ಯಾವ ಥರ ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅಂತ ಕೇಳ್ತಾರೆ ಬೆಂಗಳೂರು ಕಡೆ ಎಲ್ಲ.
ಹ್ಞೂ
ಹ್ಞೂ ಇನ್ನು ಸ್ವಲ್ಪ ಹಾಕ್ಲಾ? ತಿನ್ನು, ಇಷ್ಟ ಅಂತೀಯ, ತಿನ್ನಕ್ಕೆ ಹಂಗೆ ಮಾಡ್ತೀಯ.
ಇದಾಗಿತ್ತು ಇವತ್ತಿನ ಒಗ್ಗರಣೆ ಟಿಫಿನ್ ಬ್ಲಾಗ್. ಇದೇ ಥರ ವಿಡಿಯೋ ಏನಾದರೂ ಬ್ಲಾಗ್ ಬೇಕಾದರೆ ಹಾಗೇನೆ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೇನೆ ಮುಂದಿನ ಬ್ಲಾಗಲ್ಲಿ ಏನು ಮಾಡ್ಬೇಕಂತ ಹಾಗೇನೆ ಕಮೆಂಟಲ್ಲಿ ತಿಳಿಸ್ಕೊಂಡು ನೋಡೋಣ, ಯಾವ ಥರ ಬ್ಲಾಗ್ ಮಾಡ್ಬೇಕು ನಾವು ಇನ್ನು ಅಂತ. ಬಾಯ್.
Okay, bye.